ವ್ಯವಸಾಯ ಮಾಡುವ ಜಾಗದಲ್ಲಿ ಮನೆ ಕಟ್ಟಬಹುದೇ? ಕೃಷಿ ಭೂಮಿ ಅಂದರೆ ಅಲ್ಲಿ ರೈತರು ವ್ಯವಸಾಯ ಮಾಡಿ ಬೆಳೆ ತೆಗಿತಾರೆ. ಪ್ರತಿ ವರ್ಷವೂ ಒಂದೊಂದು ಬೆಳೆಯನ್ನು ಇಲ್ಲಿ ಬೆಳೆಯಲಾಗುತ್ತೆ. ಆದರೆ ಈಗ ಜನಸಂಖ್ಯೆ ಹೆಚ್ಚಾಗ್ತಾ ಕೃಷಿ ಭೂಮಿ ಮಾಯವಾಗ್ತಿದೆ. ಎಲ್ಲರೂ ತಮ್ಮ ತಮ್ಮ ಜಮೀನುಗಳನ್ನು ಲೇಔಟ್ಗಳನ್ನಾಗಿ ನಿರ್ಮಾಣ ಮಾಡಿ ಬದಲಾಯಿಸ್ತಿದ್ದಾರೆ. ಅಲ್ಲಿ ಮನೆಗಳನ್ನು ಕಟ್ಟಿಕೊಂಡು ಕೃಷಿ ಭೂಮಿಯನ್ನು ವಾಸದ ಪ್ರದೇಶವಾಗಿ ಮಾರ್ಪಾಡು ಮಾಡಲಾಗ್ತಿದೆ. ಅದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿ ನೀಡಲಾಗಿದೆ. ಕೃಷಿ ಭೂಮಿಯನ್ನು ವಾಸದ ಸ್ಥಳವಾಗಿ ಮಾರ್ಪಾಡು ಮಾಡಿಕೊಳ್ಳಲು ಅದರದ್ದೇ ಆದಂಥ ಕೆಲವು ನಿಯಮಗಳಿವೆ. ನಿಯಮ ಪಾಲಿಸದೆ ಮನೆಯನ್ನು ನಿರ್ಮಾಣ ಮಾಡಿದರೆ ಇಲ್ಲಿ ಸಮಸ್ಯೆ ಆಗುತ್ತೆ. ಹಾಗಂತ ಕಟ್ಟಿದ ಮನೆಯನ್ನು ಉರುಳಿಸೋದಿಲ್ಲ. ಆದರೂ ಕೆಲ ನಿಯಮಗಳ ಬಗ್ಗೆ ನೀವು ತಿಳಿದಿರಲೇಬೇಕು. ಅದು ಕೂಡ ಕೆರೆ ಇರುವಂಥ ಜಾಗವಾದರೆ ಅಲ್ಲಿ ಸಮಸ್ಯೆಗಳು ಬಹಳಷ್ಟು ಹೆಚ್ಚಾಗ್ತವೆ. ಹೀಗಾಗಿ ನೀವು ನಿವೇಶನ ಅಥವಾ ಮನೆಯನ್ನು ಖರೀದಿಸುವ ಮುನ್ನ ಈ ನಿಯಮಗಳ ಬಗ್ಗೆ ತಿಳಿದಿರೋದು ಬಹಳಷ್ಟು ಒಳ್ಳೆಯದು. ಹೊಸ ಲೇಔಟ್ನಲ್ಲಿ ನಿವೇಶನವನ್ನು ಖರೀದಿಸುವಾಗ ಕೆಲ ದಾಖಲೆಗಳನ್ನು ಅಥವಾ ಅದರ ಕುರಿತಂಥ ದಾಖಲೆಗಳನ್ನು ಕಡ್ಡಾಯವಾಗಿ ಪರಿಶೀಲನೆ ಮಾಡಿ. ಕೃಷಿ ಭೂಮಿಯಲ್ಲಿ ಮನೆಯನ್ನು ನಿರ್ಮಾಣ ಮಾಡಬೇಕಾದ್ರೆ ಮೊದಲು ಅದನ್ನು ವಸತಿ ಭೂಮಿಯನ್ನಾಗಿ ಬದಲಾಯಿಸಬೇಕು. ಇದಕ್ಕಾಗಿ ಕೆಲ ಶುಲ್ಕಗಳನ್ನು ಕಟ್ಟಬೇಕಾಗುತ್ತೆ. ಜೊತೆಗೆ ನಗರಸಭೆ ಇಲ್ಲವೇ ಗ್ರಾಮ ಪಂಚಾಯಿತಿಯಿಂದ NOC ಪ್ರಮಾಣ ಪತ್ರವನ್ನು ಪಡೀಬೇಕು. ಜಮೀನಿನ ಮಾಲೀಕರು ಭೂ ಬಳಕೆ ಯೋಜನೆ, ಬೆಳೆ ದಾಖಲೆ, ಗುರುತಿನ ಚೀಟಿ, ಸರ್ವೆ ನಕ್ಷೆ, ಭೂ ಕಂದಾಯ ರಸೀದಿಯನ್ನು ನೀಡಬೇಕಾಗುತ್ತೆ. ಇನ್ನು ಜಮೀನಿನ ಮೇಲೆ ಯಾವುದೇ ಮೊಕದ್ದಮೆಗಳು ಇರಬಾರ್ದು. ಹಾಗಾಗಿದ್ದಲ್ಲಿ ಮಾತ್ರ ಕೃಷಿ ಭೂಮಿಯನ್ನು ವಸತಿ ಭೂಮಿಯನ್ನಾಗಿ ಬದಲಾಯಿಸಬೇಕು. ಈ ರೀತಿಯಾಗಿ ನೀವು ಸಹ ವ್ಯವಸಾಯ ಮಾಡುವಂಥ ಜಾಗದಲ್ಲಿ ಈ ಎಲ್ಲ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲನೆ ಮಾಡಿದ ತದನಂತರ ಮನೆ ಕಟ್ಟಬಹುದಾ ಅನ್ನೋದನ್ನು ಯೋಚನೆ ಮಾಡಬೇಕಾಗುತ್ತೆ. ಅಂತ ಇನ್ಫಾರ್ಮೇಟಿವ್ ಸ್ಟೋರೀಸ್ಗಾಗಿ ನೋಡ್ತೀರಿ ರೆವೆನ್ಯೂ ಫ್ಯಾಕ್ಟ್ ನ್ಯೂಸ್.